ನಮಸ್ಕಾರ, ಭೀಮ ಹೆಜ್ಜೆ ನ್ಯೂಸ್ಗೆ ಆತ್ಮೀಯ ಸ್ವಾಗತ.
ಬೀಳಗಿಯಲ್ಲಿ ಸಿಲಿಂಡರ್ ಬ್ಲಾಸ್ಟ್. ಹೌದು, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನಲ್ಲಿ ದಿನಾಂಕ 1-3-2024ರಂದು ರಾತ್ರಿ 8 ಗಂಟೆ ಸುಮಾರಿಗೆ ಸಿಲಿಂಡರ್ ಬ್ಲಾಸ್ಟ್ ಆದ ಘಟನೆಯೊಂದು ಬೀಳಗಿ ಪಟ್ಟಣದ ಹುಚ್ಚಪ್ಪಯ್ಯನಕಟ್ಟಿ ಹತ್ತಿರದಲ್ಲಿ ಘಟನೆ ಸಂಭವಿಸಿದೆ. ಈ ಘಟನೆಯಲ್ಲಿ 7 ಮಂದಿಗೆ ಗಂಭೀರ ಗಾಯಗಳಾಗಿದ್ದು, 2 ಪುಟ್ಟ ಮಕ್ಕಳು ಹಾಗೂ ಓರ್ವ ಮಹಿಳೆ ಗರ್ಭಿಣಿ ಇರುತ್ತಾಳೆ. ಗಾಯಾಳುಗಳನ್ನು ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ಸುಟ್ಟ ಗಾಯಗಳಿಂದ ತೀವ್ರವಾಗಿ ಬಳಲುತ್ತಿರುವುದರಿಂದ ಹೆಚ್ಚಿನ ಚಿಕಿತ್ಸೆಗೆಂದು ಬಾಗಲಕೋಟೆ ಕುಮಾರೇಶ್ವರ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಎಂದು ಡಾಕ್ಟರ್ ST ತೇರಿ ತಿಳಿಸಿದ್ದಾರೆ. ಗಾಯಾಳುಗಳು ಆಸ್ಪತ್ರೆಗೆ ದಾಖಲಾಗುತ್ತಿದ್ದಂತೆ ನುರಿತ ವೈದ್ಯರು ನಿಗಾವಹಿಸಿದ್ದಾರೆ. ಗಾಯಾಳುಗಳಿಗೆ ಹೆಚ್ಚಿನ ಚಿಕಿತ್ಸೆ ನೀಡಲಾಗುತ್ತಿದ್ದು, ಗಾಯಾಳುಗಳು ಸಂಬಂಧಿಕರು ಆಸ್ಪತ್ರೆಯ ಮುಂಭಾಗದಲ್ಲಿ ಬೀಡುಬಿಟ್ಟಿದ್ದಾರೆ. ಈ ದುರ್ಘಟನೆಯಲ್ಲಿ ಪ್ರಮೀಳಾ ಮೌನೇಶ್ ಗಾಡಿವಡ್ಡರ್, ಶ್ವೇತಾ ಪ್ರವೀಣ್ ಹೆಳವರ್, ನಿಖಿತಾ ಮೌನೇಶ್ ಗಾಡಿವಡ್ಡರ್, ನಿವೇದಿತಾ ಮೌನೇಶ್ ವಡ್ಡರ್, ಶೋಭಾ ಅಶೋಕ್ ಬೀಳಗಿ ಎಂದು ತಿಳಿದುಬಂದಿದೆ. ಯಾವಾಗ ಸಿಲಿಂಡರ್ ಸ್ಫೋಟಗೊಂಡ ಘಟನೆ ನಡೆದ ವಿಚಾರ ಕಾಡ್ಗಿಚ್ಚಿನಂತೆ ಹಬ್ಬಿತೋ ಘಟನಾ ಸ್ಥಳಕ್ಕೆ ಜನ ದೌಡಾಯಿಸಿದರು. ತಮ್ಮವರ ಸ್ಥಿತಿ ಕಂಡು ಮರುಗಿದರು. ಅದರಲ್ಲೂ ಮಕ್ಕಳ ರೋದನೆ ಕಂಡು ಎಲ್ಲರ ಕಣ್ಣಾಲಿಗಳು ಒದ್ದೆಯಾದವು. ಈ ಘಟನೆಯಿಂದ ಎಲ್ಲರೂ ಬೆಚ್ಚಿ ಬಿದ್ದಿದ್ದಾರೆ. ನೋಡ ನೋಡುತ್ತಿದ್ದಂತೆ ಈ ಘಟನೆ ಸಂಭವಿಸಿದೆ. ಮನೆಯಲ್ಲಿನ ವಸ್ತುಗಳು ಸುಟ್ಟು ಕರಕಲಾಗಿವೆ. ತೀವ್ರತೆಗೆ ಅಕ್ಕಪಕ್ಕದ ಮನೆಗಳಿಗೂ ಕೂಡ ಹಾನಿಯಾಗಿದೆ ಎಂದು ತಿಳಿದು ಬಂದಿದೆ. ಭೀಮ ಹೆಜ್ಜೆ ನ್ಯೂಸ್, ಬಾಗಲಕೋಟೆ.
ಮೇಲೆ ಬಿಟ್ಟೆಪ್ಪ. ಯಾರ್ಯಾರಿಗೆ ಆದ ಆಯಾದವರು
ಈಗ ಗಾಯ ಆದವ್ರು ಯಾರ್ಯಾರು ಆಗೈತಿ?
ಅಂತಕ.
ಅಣ್ತಾರಿ. ಶೋಭಾಗೂ ಒಂದು ಸ್ವಲ್ಪ ಆಗೈತೆ ರೀ. ನಾಗೂ ಏನೋ ಪರಿಮಳ ಏನೋ ಅಂತಾರಲ್ಲ, ಹಾಂ, ಆಕಿಗೆ ಭಾಳ ಆಗೈತೆ ರೀ.
ಹಾಂ, ಪರ್ಮ. ಹ್ಞೂ. ಮತ್ತು ಆಕಿ ಮಕ್ಳಿಗೆ ಎರಡು ಹುಡುಗರಿಗೆ ಆಗ್ಯಾವ್ರಿ.
ಹುಡುಗಿ, ಹಾಂ, ನಿಖಿತಾಗ ಆಗೈತೆ ರೀ.
ಮಲ್ಪುರಿ. ಮಲ್ಪುರಿಗೆ ಆಗೈತಿ ಒಟ್ರಿಗೆ ಗಾಯ.
ಮಲ್ಪುರಿಗೆ ಆಗೈತೆ ರೀ. ಮತ್ತು ನಿವೇದಿತಾಗ ಆಗೈತೆ ರೀ. ಹಾಂ.
ಗ್ಯಾಸ್ ವಾಸನೆ ಬಂದ ಕೂಡಲೇ ನೀವು ಹೇಳಿರ ಅವ್ರಿಗೆ ಗ್ಯಾಸ್ ವಾಸನೆ ಬರತ್ತಂತ.
ಹಾಂ, ಹಾಂ, ಹೇಳು. ಓರಿ.
ನಿಮ್ಮ ಹೆಸ್ರು ರೀ?
ನಮ್ಮ ಹೆಸ್ರು ರೀ ಶಾಂತವ್ವ.
ಶಾಂತ.
ನಿಮ್ಮ ಹೆಸರು ಕಮ್.
ನನ್ನ ಹೆಸ್ರು, ಹಾಂ, ಶಾಂತವ್ವ.
ತರಕಿ. ಶಾಂತವ ಯಮನಪ್ಪ ಬಂಡೋಡ್ರಿ.
ಹಾಂ.
ಒಂದು ಓಣಿಯಲ್ಲಿ ಅದು ಸಿಲಿಂಡರ್ ಬ್ಲಾಸ್ಟ್ ಆಗಿ ಸುಮಾರು 7 ಜನ ಮಂದಿ ನಮ್ಮ ಇದಕ್ಕೆ ಬಂದಿದ್ದಾರೆ ಎಮರ್ಜೆನ್ಸಿಯಲ್ಲಿ. ಸೊ ಅವರು ಸ್ವಲ್ಪ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು ಅಂದರೆ ಅದು ಬೆಂಕಿ ತೀವ್ರತೆಯಿಂದ ಸ್ವಲ್ಪ ಮೇಲೆ ಚರ್ಮದೆಲ್ಲ ಆಲ್ಮೋಸ್ಟು ಒಂದು 3 ಜನಕ್ಕೆ ಜಾಸ್ತಿ ಸುಟ್ಟಿತ್ತು. ಇನ್ನೂ ಒಂದು 4 ಜನಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಗಾಯ ಆಗಿದ್ದು. ಸೊ ಎಲ್ಲರೂ ಏನೈತಲ್ಲ ಸ್ವಲ್ಪ ಜಾಸ್ತಿ ಸುಟ್ಟಿರೋದು. ಅದರಲ್ಲಿ ಒಬ್ಬ 8 ತಿಂಗಳ ಗರ್ಭಿಣಿಯವರು ಒಬ್ಬರಿದ್ದರು. ಸೊ ಅವ್ರನ್ನ ಏನೈತೆ ಹೆಚ್ಚಿನ ಚಿಕಿತ್ಸೆಗಾಗಿ ಪ್ಲಾಸ್ಟಿಕ್ ಸರ್ಜನ್ ಚಿಕಿತ್ಸೆ ಇದೆಲ್ಲ ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಕುಮಾರೇಶ್ವರ ಹಾಸ್ಪಿಟಲ್ ಬರ್ನ್ ವಾರ್ಡ್ ಅಂತ ಇರುತ್ತೆ, ಅಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಸೊ ಈ ಥರ ಘಟನೆ ಅದು ಆಗಿತ್ತು.
ಸರ್.
ಹಾಂ, ಇಂಜುರಿ ಅದರಲ್ಲಿ ಒಬ್ಬ ಎರಡು ಸಣ್ಣ ಮಕ್ಕಳಿದ್ದವು. ಸೊ ಒಬ್ಬರು 8 ತಿಂಗಳ ಗರ್ಭಿಣಿ ಇದ್ದರು ಅವ್ರು, ಇನ್ನೊಬ್ಬರು ನಾರ್ಮಲ್ ಹೆಣ್ಮಕ್ಳಿದ್ದರು. ಸೊ ಅವರಿಗೆಲ್ಲ ಇಲ್ಲಿ ಮುಂದ್ಗಡೆ ಆಗಲಿ, ಹಿಂದ್ಗಡೆ, ಆಮೇಲೆ ಕಾಲ್ಗಡೆ, ಸೊ ಬೇಬಿಗಳಿಗೆ ಮುಂದೆ ಎದಿಗೆ, ಬೆನ್ನಿಗೆ, ಕಾಲಿನ ಭಾಗಕ್ಕೆ ಸ್ವಲ್ಪ ಹೆಚ್ಚಿನ ಸುಟ್ಟಿರೋ ಗಾಯಗಳಾಗಿದ್ದವು. So.
Thank you for tuning in to Bhima Hejje News.